ಇವತ್ತಿನ ದಿನ ನಾನು ಹನಿ ಟ್ರ್ಯಾಪ್, ಜೇನಿನ ಬಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮಾತಾಡೋಕೆ ಮುಂಚೆ ನಿಮ್ಗೆ ಹೇಳೋದೇನೆಂದರೆ, ಈ ವಿಡಿಯೋ ನೋಡ್ತಾ ಇದ್ದವರು ಎಲ್ಲರೂ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹನಿ ಟ್ರ್ಯಾಪ್ ಅಂದರೆ ಜೇನಿನ ಬಲೆ. ಇದು ಪುರಾತನ ಕಾಲದಿಂದ ನಡೆದು ಬಂದಂಥ ಒಂದು ತಂತ್ರ ಅಂತ ಅನ್ಬೋದು ನೀವು, ಒಂದು ಕೌಶಲ್ಯ ಅಂತ ಅನ್ಬೋದು, ಅಥವಾ ಒಂದು ಆಚರಣೆ ಅಂತಲೂ ಅನ್ಬೋದು. ಪುರಾತನ ಕಾಲದಲ್ಲಿ ರಾಜ ಮಹಾರಾಜರು ತಮ್ಮ ಶತ್ರು ರಾಷ್ಟ್ರವನ್ನು, ರಾಜನನ್ನು ಸೆದೆಬಡಿಯಲು ಇದನ್ನು ಬಳಸ್ತಾ ಇದ್ದರು. ಆದರೆ ಇಂದಿನ ಆಧುನೀಕರಣದಲ್ಲಿ, ಉದಾರೀಕರಣದಲ್ಲಿ, ಕೈಗಾರೀಕರಣದಲ್ಲಿ ಈ ಹನಿ ಟ್ರ್ಯಾಪ್ ಎಲ್ಲ ರಂಗಗಳಲ್ಲಿ ಹೆಚ್ಚು ಚಾಲ್ತಿಯಲ್ಲಿದೆ. ಈ ಹನಿ ಟ್ರ್ಯಾಪ್ ಎನ್ನುವಂಥದ್ದು ಪರಸ್ಪರ ಬೇಹುಗಾರಿಕೆ ಮೂಲಕ ಅಥವಾ ಗೂಢಚಾರ್ಯ ಮಾಡುವ ಮೂಲಕ ಮಾಡ್ತಕ್ಕಂಥ ಒಂದು ಆಚರಣೆ. ಇದರಲ್ಲಿ ಪ್ರಣಯ ಇರ್ಬೋದು, ಲೈಂಗಿಕ ಸಂಬಂಧವನ್ನು ಬಳಸಿಕೊಂಡು ಇಲ್ಲಿ ಹನಿ ಟ್ರ್ಯಾಪನ್ನು ಮಾಡಲಾಗುತ್ತದೆ. ಯಾವುದೇ ಒಂದು ಗುಂಪು ಅಥವಾ ಒಬ್ಬ ವ್ಯಕ್ತಿ ಶತ್ರುವಿನ ಮೇಲೆ ಈ ಹನಿ ಟ್ರ್ಯಾಪನ್ನು ಮಾಡ್ತಾನೆ. ಯಾಕಂದರೆ ಆತ ಮಾಡುವಾಗ ತನಗೆ ಬೇಕಾದ ಮಾಹಿತಿಗಾಗಿ, ತನಗೆ ಬೇಕಾದ ಸಂಪನ್ಮೂಲಕ್ಕಾಗಿ, ತನಗೆ ಆ ವ್ಯಕ್ತಿ ಮೇಲಿನ ಸೇಡಿಗಾಗಿ, ಶೋಷಣೆಗಾಗಿ, ಆ ವ್ಯಕ್ತಿಯ ಮೇಲಿನ ಒಂದು ಕೆಳಗಿಳಿಸುವ ಅಥವಾ ಅವನ ಸ್ಥಾನವನ್ನು ಕಸಿದುಕೊಳ್ಳುವುದಕ್ಕಾಗಿ ಹನಿ ಟ್ರ್ಯಾಪನ್ನು ಮಾಡಲಾಗ್ತದೆ. ಯಾವಾಗಲೂ ಹನಿ ಟ್ರ್ಯಾಪ್ ಮಾಡುವಾಗ ಬೇಹುಗಾರಿಕೆ ಅಥವಾ ಈ ಸೈಬರ್ ಕ್ರೈಮ್ ಅಂತೇನು ಕರಿತೀವಿ ನಾವು, ಇವರು ಹೆಚ್ಚು ಚಾಲ್ತಿಯನ್ನು ಇಟ್ಟಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಹನಿ ಟ್ರ್ಯಾಪ್ ಮಾಡುವಾಗ ಮೊಟ್ಟ ಮೊದಲ ಏನು ಮಾಡ್ತಾರೆ ಅಂತಂದರೆ, ಮಾಹಿತಿಯನ್ನು ಕಲೆ ಹಾಕ್ತಾರೆ, ಟಾರ್ಗೆಟ್ ಗುರುತಿಸ್ತಾರೆ. ಆಮೇಲೆ ಅವನ ಬಗ್ಗೆ ವೈಯಕ್ತಿಕವಾಗಿ ಮಾಹಿತಿಯನ್ನು ಕಲೆ ಹಾಕಿ, ಹಾಗಾಗಿ ಅವನ ಬಗೆಗಿನ ಸೂಕ್ಷ್ಮವಾದ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಅವನ ಆಂತರಿಕ ವಿಚಾರಗಳು, ಬಾಹ್ಯ ವಿಚಾರಗಳು, ಆತನ ಒಂದು ಆಂತರಿಕ ಸಂಬಂಧಗಳು ಯಾವ ಥರ ಇದೆ, ಚಿಂತನೆಗಳು ಏನಿದೆ, ಅವನ ಅವಶ್ಯಕತೆಗಳು ಏನಿದೆ, ಅವನಿಗೆ ಯಾವವಾದ ಆಸಕ್ತಿ ಇದೆ ಎಂಬುದ್ರ ಬಗ್ಗೆ ಕಲೆಗಳನ್ನು ಹಾಕ್ತಾರೆ. ನಂತರ ನಂಬಿಕೆಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿ ನಂಬಿಕೆ ಹೆಚ್ಚಿಸಲು ಕೆಲವೊಂದು ಟ್ಯಾಕ್ಟಿಕ್ಸ್ ಅಥವಾ ಕೆಲವೊಂದು ತಂತ್ರಗಳನ್ನು ಉಪಯೋಗಿಸ್ಕೊಳ್ತಾರೆ. ಅಲ್ಲಿ ಯಾವುದೇ ಸಂಶಯ ಬರದಂತೆ ಒಂದು ಟ್ರಸ್ಟನ್ನು ಅಲ್ಲಿ ಅಪರಾಧಿ ಇದ್ದವ ಏನು ಮಾಡ್ತಾರೆ ಅಂದರೆ, ತಮ್ಮ ಗುರಿಯನ್ನು ಸಾಧಿಸಲು ಆ ವ್ಯಕ್ತಿ ಜೊತೆಗೆ ಸರಿಯಾದಂಥ ಸಂಬಂಧವನ್ನು, ಗಟ್ಟಿಯಾದ ಸಂಬಂಧವನ್ನು ಬೆಳೆಸ್ತಾರೆ. ನಂತರ ಇದಾದ ನಂತರ ಕುಡುಕೊಳ್ಳುವಿಕೆ ವಿಚಾರಗಳನ್ನು ಹೆಚ್ಚು ಮಾಡುತ್ತಾರೆ. ಆ ಗುರಿಯನ್ನು ಮುಟ್ಟಬೇಕಾದರೆ ಮೊದಲು ಕುಡುಕೊಳ್ಳುವಿಕೆಯನ್ನು ಹೆಚ್ಚು ಮಾಡುತ್ತಾರೆ, ಸ್ಥಿತಿ ನಿರ್ಮಾಣ ಮಾಡ್ತಾರೆ. ಅಲ್ಲಿ ತಮ್ಮ ಕೈ ಚಳಕವನ್ನು ತೋರುತ್ತಾರೆ. ರೊಮ್ಯಾಂಟಿಕ್ ಪ್ರಣಯವನ್ನು ಮಾಡೋದು ಮತ್ತು ಅದು ಅಲ್ಲದೆ ಫೋಟೋ ಶೂಟ್ ಮಾಡೋದು ಅಥವಾ ಇನ್ನಿತರ ಸ್ಥಳಗಳಲ್ಲಿ ತಿರುಗಾಡೋದು, ಪ್ರವಾಸಿ ತಾಣಗಳಲ್ಲಿ ತಿರುಗಾಡುವುದು, ಇನ್ನಿತರ ಒಂದು ಸಮಾರಂಭಗಳಲ್ಲಿ ಭೇಟಿಯಾಗೋದು, ಸಮಾರಂಭಗಳಲ್ಲಿ ಹೋಗುವುದು, ಈ ಥರ ಒಂದು ಉದ್ದೇಶಪೂರ್ವಕವಾಗಿ ಅಲ್ಲಿ ಕೊಡುಕೊಳ್ಳುವಿಕೆ ವಿಚಾರಗಳನ್ನು ಮಾಡುತ್ತಾರೆ. ಆದರೆ ಈ ಒಂದು ವಿಚಾರಗಳನ್ನು ನೋಡಿದಾಗ ಬ್ಲ್ಯಾಕ್ ಮೇಲ್ ಅನ್ನು ಹೆಚ್ಚು ಮಾಡಲಾಗುತ್ತದೆ ಇದರಿಂದ. ಯಾಕಂತಂದರೆ ಈ ಒಂದು ಮುಖ್ಯವಾದಂಥ ಈ ಹನಿ ಟ್ರ್ಯಾಪ್ನಿಂದ ಹೆಚ್ಚಾಗಿ ಬಳಸ್ತಕ್ಕಂಥ ಕ್ಷೇತ್ರ ಇದು ಹಣಕಾಸಿನ ವಿಷಯದಲ್ಲಿ ಭಾಳ ಬಳಸುತ್ತಾರೆ. ಆಮೇಲೆ ರಾಜಕೀಯ ಕ್ಷೇತ್ರದಲ್ಲಿ ಬಳಸುತ್ತಾರೆ, ವೃತ್ತಿಪರ ಕ್ಷೇತ್ರದಲ್ಲಿ ಬಳಸುತ್ತಾರೆ ಮತ್ತು ದೇಶ ವಿದೇಶಗಳಲ್ಲಿರುವ ರಕ್ಷಣಾ ವಿಷಯಗಳ ಮಾಹಿತಿಗಳನ್ನು ಕಲೆ ಹಾಕಲು ಕೂಡ ಶತ್ರು ರಾಷ್ಟ್ರಗಳು ಅಲ್ಲಿ ಒಂದು ಹನಿ ಟ್ರ್ಯಾಪನ್ನು ಮಾಡುವಂಥ ಕೆಲಸವನ್ನು ಮಾಡುತ್ತಾರೆ. ಸಿಬ್ಬಂದಿಗಳನ್ನು ಅಲ್ಲಿ ಬ್ಲ್ಯಾಕ್ಮೇಲ್ ಮಾಡುತ್ತಾರೆ, ಸಿಬ್ಬಂದಿಗಳನ್ನು ಶೋಷಣೆ ಮಾಡುತ್ತಾರೆ, ಅವರಲ್ಲಿ ಭಯ ಹುಟ್ಟಿಸ್ತಾರೆ ಮತ್ತು ಆತಂಕವನ್ನು ಹೆಚ್ಚಿಸ್ತಾರೆ. ಇದರ ಮೂಲಕ ತಮ್ಮ ಗುರಿಯನ್ನು ಸಾಧಿಸಲು ಪ್ರಯತ್ನಿಸುತ್ತಾರೆ, ಸೂಕ್ಷ್ಮವಾದ ಮಾಹಿತಿಯನ್ನು ಕಲೆ ಹಾಕುತ್ತಾರೆ ಅಂತ ಹೇಳ್ಬೋದು ನಾವು. ಈ ಒಂದು ಹನಿ ಟ್ರ್ಯಾಪ್ಗೆ ಒಳಗಾದವರು ಅಥವಾ ಆಗದಂತೆ ತಡಿಬೇಕಾದರೆ ಮೊದಲು ನಾವು ಪರೀಕ್ಷೆಯನ್ನು ಮಾಡ್ಕೊಳ್ಬೇಕು, ವಿಶ್ಲೇಷಣೆ ಮಾಡ್ಕೋಬೇಕು. ಇದು ಏನು ಅನ್ನೋ ಬಗ್ಗೆ ಸಿಚುವೇಶನನ್ನು, ಸ್ಥಿತಿಗತಿಗಳನ್ನು ಅರ್ಥೈಸಬೇಕು ಮತ್ತು ನಮ್ಮ ಒಂದು ಓನ್ ಲಿಮಿಟ್ಸ್ ಅಥವಾ ಯಾವುದೋ ಒಂದು ಮಿತಿ ಒಳಗೆ ಇರಬೇಕು ಅಂತ ಬಯಸಬೇಕು. ಮಿತಿಯನ್ನು ಮೀರಿ ನಡಿಬಾರ್ದು ಅನ್ನೋದನ್ನು ಇಲ್ಲಿ ಭಾಳ ವಿಚಾರ ಮಾಡಬೇಕು. ಮತ್ತು ಯಾವುದೋ ಸಂಶಯ ಬಂತಂದ್ರೆ ಅದನ್ನು ಸರಿಯಾಗಿ ವಿಚಾರ ಮಾಡಿ, ವಿಶ್ಲೇಷಣೆ ಮಾಡಿ ಅದನ್ನು ವರದಿಯನ್ನು ತಯಾರು ಮಾಡ್ಕೋಬೇಕು. ಆ ಥರ ಮಾಡಿದರೆ ಹನಿ ಟ್ರ್ಯಾಪಿಂದ ನಾವು ಬಚಾವಾಗೋ ಚಾನ್ಸಸ್ ಇದೆ, ಅಥವಾ ನಾವು ಉಳಿಯಬಹುದು, ನಮ್ಮ ಗೌರವ ಉಳಿಬೋದು, ಪ್ರಾಮಾಣಿಕತೆ ಇರ್ಬೋದು. ಆದರೆ ಒಂದು ವೇಳೆ ಏನಾದರೂ ಆ ಸಂಶಯವನ್ನು ನಿರ್ಲಕ್ಷ್ಯ ಮಾಡಿದರೆ, ನಮ್ಮ ಮಿತಿಯನ್ನು ಮೀರಿ ನಡೆದರೆ ಅಲ್ಲಿ ಆ ಅವಮಾನ, ಸ್ಥಾನ ಕಳೆದುಕೊಳ್ಳುವಂಥ ಅವಕಾಶ, ಸಮಾಜದಲ್ಲಿ ಒಂದು ನೋವನ್ನು ಅನುಭವಿಸುವಂಥ ಪರಿಸ್ಥಿತಿ ಬರ್ಬೋದು ಅಂತ ಹೇಳ್ಬೋದು. ಇಲ್ಲಿಗೆ ನನ್ನ ಈ ಎರಡು ಮಾತನ್ನು ಹೇಳಿದ್ದಕ್ಕಾಗಿ ಹೇಳಿದ್ದೀನಿ. ತಾವು ವಿಡಿಯೋ ನೋಡಿದವರೆಲ್ಲರೂ ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತೀನಿ. Thank you.